ಅಜ್ಜಿ ಯಾಕಜ್ಜಿ ತಲೆ ಕಟ್ಕೊಂಡಂಗೆ ಹಿಂಗ್ ತಲೆ ಕೆದ್ರಿಕೊಂಡು ಸುಮ್ಮ ಕುತ್ಕೊಂಡಿದ್ಯಾ? ಇಷ್ಟು ದಿವಸ ಎಂತ ಚೆನ್ನಾಗಿ ತಲೆ ಬಸ್ಕೊಂಡು ಹೂವು ಮುಟ್ಕೊಂಡಿರ್ತಿದ್ದೆ, ಯಾಕಜ್ಜಿ ಹಿಂಗ್ ಕುತ್ಕೊಂಡಿದ್ಯಾ?
ಯಾಕನಾಗ್ಲಿ ಸುಮ್ಕೆ ಹೋಗು ಹುಡುಗ, ನಿಂಗೇನು ಬೇಕು ಇದೆಲ್ಲ? ನಾ ತಲೆ ಕೆದ್ರಿಕೆನೇ ಇರ್ತೀವಿ, ತಲೆ ಬಾಸ್ಕೆನೇ ಇರ್ತೀವಿ, ಸುಮ್ಕಿರಲ್ಲ ಕಣ ಈ ಹುಡುಗ. ಎತ್ಲಾಗ ಹೋದ್ರೂ ಓಡ್ ಬತ್ತೈತೆ ಹಂಗೇನೆ. ಯಾಕೆ ತಲೆ ಕೆದ್ರಿಕೆನಿದೆ, ಯಾಕೆ ತಲೆ ಬಸ್ಕೊಂಡಿದೀಯ ಅಂತಂದೇಳಿ ಮಾತಾಡೋಕೆ ಸೂರ ಇವನು. ಸುಮ್ಕೆ ಹೋಗ, ಅವೆಲ್ಲ ಹುಡುಗರು ಕೂಟ ಆಡ್ಕೆ ಹೋಗಲ್ಲ. ಕರೆದ್ರು ಬತ್ತಿದ್ದಿಲ್ಲ, ಇವತ್ತು ನೋಡಿ ತಲೆ ಕೆದ್ರಿಕೊಂಡು ಕೂಕೊಂಡಿದೀಯ ಅಂತ ಬಂದವನು.
ಅಯ್ಯ ಅಜ್ಜಿ ಬಣ್ಣ ಹಚ್ಕೊಂಡೈತೆ ತಡಿ, ಬಿಳೆ ಕೂದಲೆಲ್ಲ ಕರ್ಗಾಗಿದ್ದಾವೆ, ತಾತ ಬರ್ಲಿ ಹೇಳ್ತೀನಿ. ಬಣ್ಣ ಹಚ್ಚಿಸ್ಕೊಂಬಂದಿದೀಯಾ? ಹಾ, ಹುಡುಗಿದ್ದಂಗ ಇದೆಯಾ ಇವತ್ತು? ಹುಡುಗಿ ಕಣ್ಣಂಗೆ ಕಾಣ್ಲಿ ಅಂತಂದೇಳಿ ಬಣ್ಣ ಹಚ್ಕೊಂಬಂದಿದ್ಯಾ, ತಡಿ ತಾತಿಗೆ ಹೇಳ್ತೀನಿ. ತಾತ ತಾತ ಅಜ್ಜಿ ಇವತ್ತು ಬಿಳೆ ಕೂದಲೆಲ್ಲನ ಕರ್ಗಾಗ್ಯಾವ ಅಜ್ಜಿ. ಅಜ್ಜಿ ತಾತ ನೋಡ್ ತಾತ, ಅಜ್ಜಿನ ಬೆಳ್ಳಗೆ ಇದ್ದಿದ್ದು ತಲೆ ಕೂದಲೆಲ್ಲನ ಕರ್ರ ಮಾಡ್ಕೊಂಬಂದಿತ್ತು ತಾತ. ನೀನೊಂದಿಟ್ಟು ಹಚ್ಕೊಳ್ ತಾತ, ನೋಡು ಬಣ್ಣ ಹಚ್ಕೊಂಬಂದಿತ್ತು ಅಜ್ಜಿ ಇವತ್ತು ಹುಡುಗಿದ್ದಂಗೆ ಐತಿ ತಾತ.
ಯಾಕಲ್ಲ ಪಾಪ ಹೇಳೋದು, ಅವಜ್ಜಿ ಏನು ಮಾಡ್ಕೊಂಬಂದಳ? ಬಣ್ಣ ಹಚ್ಕೊಂಬಂದಳೆ. ಯಾರ ಮತ್ತಕ್ಕೆ ಹೋಗಿದ್ಲು ಬಣ್ಣ ಹಚ್ಕೊಂಬರಕ್ಕೆ? ಈಗೇನು ಹುಡುಗಿಯಾಗಿನ್ನ ಅವಳು ನಿನ್ನ ಯಾವನ ಗಂಡು ನೋಡಕ್ಕೆ ಬರ್ಬೇಕೇನ ಬಣ್ಣ ಹಚ್ಕೊಂಡು? ಈಗಿನ್ನ ಹೊಸದೊಂದು ಸೀರೆ ಉಟ್ಕೊಂಡು ಇನ್ನು ಮುದಿ ವಯಸ್ಸಾದ್ರೂ ಇನ್ನು ಹುಡುಗಿ ಆಗ್ಬೇಕೇನ? ಮಕ್ಳು ಮೊಮ್ಮಕ್ಳು ನೋಡ್ಕೊಂಡು ಯಾಕೆ ಬದುಕು ಬಾಳ ಮಾಡೋದು ಬಿಟ್ಟು ತಲೆ ಕೆದ್ರಿಕೊಂಡು ಕೂಕಣಲ್ಲ ಒಟ್ಟು ಬಣ್ಣ ಹಚ್ಕೊಂಬಂದು. ಅಲ್ಲ ಕಣೆ, ಕ ಬಿಳೆ ಕೂದಲು ಕರ್ರಗೆ ಮಾಡ್ಕೊಂಬಂದಿದ್ಯಾ? ಸೀರೆ ಯಾಕೆ ಉಟ್ಕೊಂತೀಯ? ಸುಮ್ಮನಿರೋ. ಯಾವ ಥರ ಚೂಡಿದಾರ ಅಂತಾರ ಅಲ್ಲ, ಅವ್ನು ತಂದು ಕೊಡ್ತೀನಿ, ಅವನ್ನ ಹಾಕೊಂಡು ಓಡಾಡಿವಂತೆ. ಇನ್ನೊಂದು ಮದುವೆ ಮಾಡೋಣ ನಿನಗೆ. ಇವೆಲ್ಲ ನಾಟಕದವ ಬಿಟ್ಟು ಬಿಡಮ್ಮ ನೀನು. ವಯಸ್ಸಿಗೆ ತಕ್ಕನಾಗಿ ಇರೋದು ಕಲ್ತ್ಕ. ವಯಸ್ಸೇನು ಬಣ್ಣ ಹಾಕ್ಯಮದೇನು, ವಯಸ್ಸಿಗೆ ತಕ್ಕನಾಗಿ ಬೆಳಗಾಗ್ತಾವ. ಅದಕ್ಕೆ ಬಣ್ಣ ತಂದು ಹಚ್ಕೊಂಬದೆ. ಫಸ್ಟೋಗಿ ಅದನ್ನ ತೊಳ್ಕೊಂಬರಕ್ಕೆ ಹೋಗಿ.
ಈ ವಜ್ಜ ಯಾಕೆ ಹಿಂಗೆ ಆಡ್ತಾನಲ್ಲ ಇವನ್ ಏನು? ಅವಳು ಆಗ ರಂಗಮ್ಮರ್ ಮಂತಕ್ಕೆ ಹೋಗಿದ್ದೆ, ಅವಳು ಹೆಚ್ಚಾಗೈತೆ ಬಣ್ಣ, ತಡಿಯಜೆ ಒಂದೆರಡು ತಂದು ಹಚ್ಚುತ್ತೀನಿ, ಒಂದೇ ಒಂದ್ಸಲ ಹಚ್ಕ ಹೆಂಗಂತಿ ನೋಡೋಣ ಅಂತಂದೇಳಿ ಹಚ್ಚಿಳು. ನಾನು ಹೇಳ್ದೆ ಬೇಡ ಕಣ್ಣು ಹುಡುಗಿ, ನಮ್ಮ ಅಜ್ಜ ಒಳ್ಳೆನಲ್ಲ ನೆಗದಾಡ್ತಾನೆ ಬಂದು ಅಂತಂದೇಳಿ. ಅವಳು ಕೇಳ್ಬೇಕಲ್ಲ, ಹಚ್ಚಿಳಪ್ಪ ಬಿಡು, ಏನು ಇದೊಂದ್ಸಲ ಹಚ್ಕೊಂಡಿದ್ದೀನಿ, ನೀ ಪಟ್ಟಿಂದ ಹಚ್ಕೊಂಬಂದಿಲ್ಲ, ನೀನು ಯಾಕೆ ಹಂಗೆ ಆಡ್ತೀಯ ಹಂಗೇನೆ?
ತಾತ ನೀನ್ ಅಜ್ಜಿಗೆ ಡ್ರೆಸ್ ತಂದು ಕೊಟ್ಟಿಯೇನು?
ಈಗ ಈ ನಮಗ ಒಬ್ಬ ವಜ್ಜಿಗೆ ಸರಿಯಾಗಿ ಮಾತಾಡ್ತಾನೆ, ನಿನ್ನ ಡ್ರೆಸ್ ತಂದು ಕೊಡ್ತೀಯ ಏನಂತ. ವಜ್ಜೆ ಹೇಳೋದ್ಕು ಇವ್ನು ಕೇಳೋದ್ಕು ಸರಿಯಾಗೈತೆ. ಹೋಗಲ್ಲ ಗುಲಮ್ಮ, ನೀನು ನೀನು ಇಲ್ಲದ್ದು ಹೇಳ್ತೀಯ, ವಜ್ಜಿಗೆ ಸಿಟ್ಟು ಬರಂಗೆ ಮಾಡ್ತೀಯಲ್ಲೋ, ಹೋಗ ಎಲ್ಲ ಆಡ್ಕೆ ಹೋಗೋ.
ಅದು ಎಂದು ಹಚ್ಕೊಂಬದಾರು ಹಚ್ಕೊಂಡ್ರೆ ಕಣ್ಣು ಬಡ್ಡೆ ಎಲ್ಲ ದದ್ರಿಸ್ಕೊಂತವೆ ಒಟ್ಟು. ಏನು ಅದು ಯಾತದ ಕಣ್ಣೆಲ್ಲ ಊದ್ಕೊಂತವೆ. ಎಂದು ಹಚ್ಕೊಂಬದಾರು ಹಚ್ಕೊಂಬಿಟ್ರಿ. ವಯಸ್ಸಿಗೆ ತಕ್ಕನಾಗಿ ಇರೋದು ಕಲ್ತ್ಕ. ನಿನ್ಗೆ ಹಚ್ಕೊಂಬತ್ ಬತ್ತೈತಿ. ಈಗ ನೋಡು, ಏನಾನ ಆಗಲಿ ನಾನು ಜವಾಬ್ದಾರಿ ಅಲ್ಲ. ಅವಾಗ ಯಾರು ಕರ್ಕೊಂಡು ಹೋಗ್ತಾರೆ ಆಸ್ಪತ್ರೆಗೆ ಅಂತಂದಂಬದ. ಮೊದ್ಲೋಗಿ ಅದನ್ನ ತೊಳ್ಕೊಂಬರೋದು ಕಲ್ತ್ಕ.
ಅಯ್ಯೋ ಶಿವ, ಈ ವಜ್ಜ ಯಾಕೆ ಹಿಂಗೆ ಆಡ್ತಾನಲ್ಲ? ಅಯ್ಯೋ ನನಗೇನು ಊದ್ಕೊಳೋದು ಕಣ್ ಬಡ್ಡೆನ ಊದಿಸ್ಕೊಂಡಿಲ್ಲ, ಯಾತು ಊದ್ಕೊಂಡಿಲ್ಲ. ಸುಮ್ಕಿರಜ್ಜ, ಯಾಕೆ ನಾ ಹೇಳ್ದಂಗೆ ಆಡ್ತೀಯ? ಏನು ಎಲ್ಲರೂ ಹಚ್ಕೊಂತಾರೆ ಇವಾಗೇನು? ನೀನೇನು ನೀನು ಒಂದಿಟ್ಟು ಹಚ್ಕೆ, ನಾನೇನು ಬೇಡ ಅಂತಿದ್ದೀನಿ? ನಾ ಹಚ್ಕೊಂಡ್ರೂ ಸೇರಲ್ಲ, ನೀನು ಹಚ್ಕೊಂಬೋದು ಇಲ್ಲ, ಕುತ್ಕೊಂಡು ಸಾತಿಯಲ್ಲ ಅಜ್ಜ ನೀನು ಹಂಗೇನೆ. ಏನು ಚಂದ ಕಂಡ್ರೆ ನೋಡೋಕ್ಕಾಗಲ್ಲೇನ ನಿನ್ನ ಕೈಲಿ? ಯಾಕಜ್ಜ ವಜ್ಜ ಹಿಂಗೆ ಬೈತೈತೆ, ಬಣ್ಣ ಹಚ್ಕೊಂಡಿರೋದಕ್ಕೆ ಬೈತೈತೆ? ಇನ್ನ ನೀನು ಜಲ್ದೋಗಿ ತಲೆ ತೊಳ್ಕೊಂಬದ್ಬಿಟ್ಟು ಇನ್ನ ಬಂದು ಬಿಸ್ಲ ಕುತ್ಕೊಂಡಿದೀಯಾ? ಆ ಮಾಮ ಎತ್ಲಿದ್ದೆಲ್ಲರ ಬಂದು ಬಂದು ಹೆಂಗಂತಾಳೆ ಅನ್ಬೇಕಾಯ್ತು. ನೀನು ಹಂಗೇನೆ ಯಾರು ಇನ್ನ ಕುತ್ಕೊಂಡಿದ್ದೀ? ಇಟ್ಟತ್ತಿಗೆ ಹೋಗಿ ನೀರು ಹಾಕೊಂಡು ಗನ್ವಾಗ ಒಳ್ಳೇದೊಂದು ಸೀರೆ ಉಟ್ಕೊಂಡು ಯಾತ ಚೆನ್ನಾಗಿರ್ಬೋದಾಗಿತ್ತು. ಏ ಅಲ್ಲ ಕಣೆ ರಂಗಮ್ಮ, ನಾನು ಏನು ನೀನು ಬಣ್ಣ ಹಚ್ಚಿರೋದು ನೋಡಿ ಹಂಗೇನೆ ಅವ್ನು ಕ್ಯಾಕೆ ಕ್ರಿಸ್ ಮಕ್ಕಳು ನಾವು ಅಜ್ಜ. ಈ ವಯಸ್ಸಿನಾಗೇನೆ ನಿನಗೆ ಬಣ್ಣ ಇನ್ನ ಚೂಟಿದಾರ ತಂದು ಕೊಡೋನೇನೆ ನಿನಗೆ? ಆ ನಿನಗೆ ಈಗ ಅರೆವು ತಿರುಗುತ್ತೇನೆ ಅಂತಂದೇಳಿ ಬಾಯಿಗೆ ಬಂದಂಗೆ ಬೈತಾನೆ ಹುಡುಗಿ ಅವನು. ಆ ಈ ಅಜ್ಜ ಕುತ್ಕೊಂಡು ಸಾಯ್ತಾನೆ ಕಣೆ, ಚಂದ ಕಾಮುತ್ತಾಳೆ ನನ್ನ ಹೆಂಡ್ತಿ ಅಂತಂದೇಳಿ ಅವನು ಒಂದಿಟ್ಟು ಹಚ್ಕೆ ಮತ್ತು ನಾನೇನು ಬೇಡ ಅಂತೀನೇನೆ ನೋಡಿ ಹೆಂಗಾಡ್ತಾನೆ ಹಂಗೇನೆ ಆಗಿ ದಟ್ಟಿನೂ ಬಡ್ಕೊಂಡು ಸಾಯ್ತಾನೆ. ಎಂತೆಂಥವೋ ಬೈತಾನ ಅವ ಅಜ್ಜ.
ಅತ್ತೆ, ನೀನು ಅಜ್ಜಿ ಕಳ್ಸಿದೀಯಲ್ಲ ಅಜ್ಜಿಗೆ, ಅದು ಬಣ್ಣ ಹೋಗಲ್ಲ. ತಾತ ತೊಳ್ಕೊಂಡು ಬಿಳ ಕೂದ್ಲ ಮಾಡ್ಕೊಂಬರೋಗು, ಕರೆದ ತೊಳ್ಕೊಂಡು ಬಿಳ ಕೂದ್ಲ ಮಾಡ್ಕೊಂಬರೋಗು ಅಂತೈತೆ. ಅದು ಹೋಗಲ್ಲ ಅಲ್ಲೇನತ್ತೆ?
ಈರ ಮಗ ನೋಡು ಹುಡುಗಿ, ಆ ಅಜ್ಜಿಗೆ ಸರಿಯಾಗಿ ಮಾತಾಡ್ತಾನೆ, ಹೋಗಲ್ಲ ಅಲ್ಲೆಲ್ಲ ನಾ ಆಡಕ್ಕೆ ಹುಡುಗರ ಜೊತೆಲೆ ಅಂತಂದ್ರೆ ಆ ಅಜ್ಜನ ಜೊತೆಗೆ ಇವನು ತಾಳಾಗ್ತಾನೆಲ್ಲ. ಇವ್ನು ಹೇಳೋದ್ಕು ಆ ಅಜ್ಜ ಇನ್ನ ಇದ್ದಿದ್ದು ರೇಗ್ ರೇಗ್ ಬೀಳ್ತಾನೆ. ಆ ಈ ದಟಿ ಆ ಅಜ್ಜ ಬಂದ ನೀರನ್ನು ಕುಡ್ದಿಲ್ಲ, ಮುದ್ದೆನೂ ಉಂಡಿಲ್ಲ, ಹಂಗೆ ಬೈತದಾನೆ, ಒಂದೇ ಸಂಪ್ ಬೈತದಾನೆ. ಒಳಕ್ಕೆ ಹೋಗಿ ಮುದ್ದೆನ ಉಣ್ಬಾರ್ದೆ. ಹಾಂ, ಈ ಹುಡುಗ ಬೇರೆ ಅದಕ್ಕೆ ಸರಿಯಾಗಿ ಅಜ್ಜಿ ಬಣ್ಣ ಹಚ್ಕೊಂಬಂದೈತೆ, ಎಂಥ ಚೆನ್ನಾಗಿ ಕಮ್ಮುತ್ತೆ, ಹುಡುಗಿ ಇದ್ದಂಗೆ ಐತೆ, ಅದು ಹೋಗಲ್ಲ ತಾತ ಬಣ್ಣ ನೋಡ್ತಾತ ಅಂತಂದೇಳಿ ಆ ಅಜ್ಜಿಗೆ ಬತ್ತಿದ್ದಂಗೆ ಹೇಳ್ಬಿಟ್ಟ ಕಣೆ. ಆ ಸುಮ್ಕನ ಇದ್ದಿಲ್ಲ, ಆ ಅಜ್ಜ ನೋಡ್ತಿರ್ಲಿಲ್ಲ, ಸುಮ್ಕ ಹೋಗೋಣ ಒಳಕ್ಕೆ. ಈ ಹುಡುಗ ಇಲ್ಲದ್ದು ಹೇಳ್ತೈತೆ ಕಣಮ್ಮ ಇವು.
ಅಲ್ಲ ಕಣ್ರಂಗಮ್ಮ, ನಿನ್ಗೇನು ಮಾಡೋಕ್ಕೆ ಕೆಲಸ ಇಲ್ವೇ? ಹಾಂ, ಯಾವನ ಉಪ್ನವಲ್ಲ ಉಳಿವಲ್ಲ, ಅವಳಿಗೆ ಬಣ್ಣ ತಂದು ಹಚ್ಚಿ ಕಳಿಸಿದೆಯಲ್ಲಮ್ಮ, ಇಂಥವೆಲ್ಲ ಮಾಡ್ಬೇಡ ಕಣಮ್ಮ. ಆ ವಯಸ್ಸಿಗೆ ತಕ್ಕನಾಗಿ ಇರಬೇಕು. ಈಗ ನಮಗೆ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಮೊಮ್ಮಕ್ಕಳು ಮದುವೆಗೆ ಬಂದ್ರೂ ನಮ್ಗೆ ಯಾಕಮ್ಮ ಈ ಬಣ್ಣ ಸುಣ್ಣ ಎಲ್ಲನ ಅಚ್ಚುಕಟ್ಟಾಗಿ ಕೈ ಕಾಲು ಮಕ್ಕ ತೊಳ್ಕೊಂಡು ಒಂದು ಸೀರೆ ಉಟ್ಕೊಂಡು ಮಾಮೂಲಿ ಇದ್ದಂಗೆ ಇರ್ಬೇಕಮ್ಮ. ಯಾರನ್ನ ನೋಡಿರಿ ಏನು ಅವತಾರ ಆಡ್ತಾರೆ ಅಂತಂದಂಬಲ್ವಿ. ಈ ವಯಸ್ಸಿನಾಗೆ ನಮ್ಮ ನೀನು ಅವಳಿಗೆ ಯಾಕಮ್ಮ ಹಚ್ಚಕೋದೆ ಫಸ್ಟು? ಹಾಂ, ದುಡ್ಡು ನಿಂದು ದುಡ್ಡು ಖರ್ಚು ಮಾಡ್ಕೊಂಡು ಅವಳಿಗೆ ಬಣ್ಣ ಹಚ್ಚಿ ಕಳಿಸಿದೀಯ, ನೀ ಪಟ್ಟೆಂದು ಹಚ್ಬಿಡ್ಕಣಮ್ಮ ಅವಳಿಗೆ.
ಅಲ್ಲ ಕಣ್ಮಮ್ಮ, ನೀ ಏನು ಎಗರಾಡ್ತೀಯಲ್ಲ ಮಮ್ಮ, ಏನು ಬಿಡು ಒಂದ್ಸಲ, ಏನು ಹಚ್ಕೊಂಡ್ರೆ ಹಚ್ಕೊಂಬ್ಲಿ ಹೆಂಗೆ ಕಾಣುತ್ತೆ ಅಂತಂದೇಳಿ ನಾನೇ ಹಚ್ಚಿದ್ದು. ಆ ಅತ್ತೇನು ಕೇಳಲಿಲ್ಲ ಪಾಪ ಹಚ್ಚು ಅಂತಂದೇಳಿ. ನಾನೇನೆ ಬಾರಮ್ಮ ಒಂದಿಟ್ಟು ಹಚ್ಚುತ್ತೀನಿ, ಹೆಂಗೆ ಕಂತೀಯ ನೋಡೋಣ ಅಂತಂದೇಳಿ ತಮಾಷೆಗೆ ಹಚ್ಚಿವಿ. ನೀನೇನು ರೇಗ್ ರೇಗ್ ಬೀಳ್ತೀಯ ಆ ಅಜ್ಜಿ ಮೇಲೆ, ಬಿಡು, ಏನು ಹಚ್ಕೊಂಡ್ರೆ ಹಚ್ಕೊಂಬ್ಲೇಳು ಒಂದ್ಸಲಿನ, ಏನು ಇನ್ನೊಂದ್ಸಲಿಗೆ ಹೋಗಲ್ಲ ಅದು, ಸದ್ಯಕ್ಕೆ ತೊಳ್ಕೊಂಡ್ರೆ ಹೋಗಲ್ಲ. ಈ ಸಲ ಸ್ನಾನ ಮಾಡಿ ಒಂದು ಹದಿನೈದು ದಿವಸ ಇರುತ್ತೆ ಅಷ್ಟೇ, ಆಮೇಲೆ ಬಿಳೆ ಕೂದಲು ಮಾಮೂಲಿ ಆಗ್ತಾವೆ. ಇವಾಗ ಹೋಗಲ್ಲ ಏನಿಲ್ಲ. ಅಜ್ಜಿನೇ ಯಾಕಂಗೆ ಬೈತಿದೀಯ ಏನು ದಟಿನು, ಬಿಡು ಹೋಗ್ಲಿ. ಅದಕ್ಕೆ ಯಾಕೆ ಸಿಟ್ಟು ಈ ಪಾಟಿ ಸಿಟ್ಟು ಮಾಡ್ಕೊಂಡಿದೀಯ? ಹೋಗಿ ಉಣ್ಣೋ ಉಂಡು ಬಿಸ್ಲಾಗ್ಲಿದ್ದ ಬಂದಿದೀಯ, ರೇಗ್ ರೇಗ್ ಬೀಳ್ತೀಯ. ಪಾಪ ನಾನೇ ಹಚ್ಚಿದ್ದು, ಅಯ್ಯಮ್ಮೇನು ಹಚ್ಕೊಂತೀನಿ ಅಂತಂದಂಬ್ಲಿಲ್ಲ, ಹೆಂಗೆ ಕಾಣ್ತೀನಿ ನೋಡೋಣ ಅಂತ ನಾನೇ ಹಚ್ಚಿ ಕಳಿಸಿದ್ದು. ಅಜ್ಜ ನೀನು ಸ್ಯಾನೆ ಆಯ್ತು, ನಾನು ಸುಮ್ಕಿದ್ದಂಗೆಲ್ಲ ನೀನು ನಿನ್ನ ಜೋರು ಮಾಡಕ್ ಬತ್ತೀಯ. ಹಾಂ, ನೀನು ಸುಮ್ಮನೆ ನಿನ್ನೆಟ್ಟಿಗೆ ನೀನು ನಿಂದೇನು ನೀನು ನೋಡ್ಕೊಂಡು ಹೋಗು. ಅರೆದಾಗೆಲ್ಲ ನಾ ಹಂಗಿರು ಹಿಂಗಿರು ಅಂತಂದು ಹೇಳ್ತಿದ್ದು. ಈಗೇನು ವಯಸ್ಸಾದಾಗ ನಾವು ಹೆಂಗನ ಇರ್ತೀವಿ, ಈಗೇನು ಎಂತೆಂಥರ ಹಾಕ್ಯಂತಾರೆ ಎಲ್ಲ ಬಣ್ಣನ ಹಾಕ್ಯಂಡ್ರೆ ಹಾಕ್ಯಂಡು ನಿಂಗೇನು ತಪ್ಪಾಗುತ್ತೆ? ಡ್ರೆಸ್ ತಂದು ಕೊಡ್ತೀನಿ ಅಂತ ತಂದು ಕೊಡು, ಹಾಕ್ಯಂತೀನಿ. ಏ ದುಡ್ಡು ಎಷ್ಟು ಹೆಚ್ಚಾಗಿದ್ದಾವೆ. ಓ ಏನು ನಾವು ಸುಮ್ಕಿದ್ದಂಗೆಲ್ಲ ಬಿಡತ್ತ ಹೋಗ್ಲಿ ಅಂದೊಟ್ಟುನು ಇನ್ನು ಆ ರಂಗಮ್ಮನ ಕೊಟ್ಟೋಗಿದೆಯಾ ಜೋರು ಮಾಡೋಕ್ಕೆ? ನನ್ ಬೈದಿದ್ದಲ್ದೇನೆ ಸುಮ್ ಮುಚ್ಕೊಂಡು ಹೋಗು.
ಏನಂದಜ್ಜ ನೀನು? ಹಾಂ, ಅರೆದಾಗೆಲ್ಲ ಏನು ಸಿದ್ದಲ್ದೆ ಇನ್ನು ಈಗಿನ ಕೇಳ್ತೀಯ ತಿರ್ಗಾ ಅಂತಂದೇಳಿ. ಇವೆಲ್ಲ ಮಾಡಂಗಿದ್ರೆ ಮೊದಲು ಜಾಗ ಬಿಡು, ನೀನು ಅದೆಲ್ಲಿರ್ಬೇಕು ಹೋಗಿ ಇರು. ಫಸ್ಟ್ ನೀನು ನಾವು ಹೇಳ್ದಂಗೆ ಕೇಳ್ಬೇಕು. ವಯಸ್ಸಾದರೂ ಅಷ್ಟೇ, ವಯಸ್ಸಿದ್ರೂ ಅಷ್ಟೇ. ನೀನು ಓ ಬೋಲು ಜೋರು ಮಾಡೋದು ಕಲ್ತಿದ್ಯಾ, ವಯಸ್ಸಿಗೆ ತಕ್ಕನಾಗಿರು ಅಂತ ನಾನು ಹೇಳಿರೆ.
ಅಯ್ಯೋ, ನಾನು ಇದೊಳ್ಳೆ ಸವಸ ಮಾಡ್ಕೊಂಡೆ, ನಾನು ಎಲ್ಲನ ಹೋಗ್ಲಿ ಅಂತಂದೇಳಿ ನಾನು ಆ ಅಜ್ಜಿಗೆ ಹೆಂಗೆ ಕಾಣುತ್ತೆ ಅಂತ ಚಲ್ಲಾಟಕ್ಕೆ ಹಚ್ಚಿ ಈಗ ಇವರಿಬ್ರಿಗೂ ಜಗಳ ತಂದಿಕ್ಕಂಗೆ ಮಾಡಿದೆ. ಇನ್ನೆಂದೆಂದು ಹಚ್ಚಲ್ಲ ಬಿಡ್ಮ ಮಾತ್ಲಾಗತ್ತ, ಏನು ಆ ಅಜ್ಜಿನ ಬೈತೀಯ ಅನ್ಬೇಡ, ಇನ್ನೆಂದು ಹಚ್ಚಲ್ಲ ಸುಮ್ಕಿರು. ಪಾಪ ಆಯ ಮುಂದೇನು ತಪ್ಪಿಲ್ಲ, ನಾನೇ ಹೆಂಗೆ ಕಾಣುತ್ತೆ ಅಂತ ತಮಾಷೆಗೆ ಇತ್ತಲ್ಲ ಒಂದಕ್ಕಾದ್ರಿ ಹಚ್ಚಿದೆ. ಹೋಗಮ್ಮ ಒಂದು ಸಣ್ಣ ಹೊತ್ತು ಬಿಟ್ಟು ಆರು ಕೆಮ್ಲಿ ಬಿಸಿಲಿಗೆ ಕೂಕೊಂಡು ನೀರು ಒಯ್ಕ್ಯಾ ನೋಡೋಣ ಹೆಂಗೆ ಕಾಣ್ತೀಯ ಅಂತಂದೇಳಿ ನಾವು ತಮಾಷೆಗೆ ಎಲ್ಲಾರು ಹೆಣ್ಮಕ್ಳು ಕೂಡ್ಕೊಂಡಿದ್ವಲ್ಲ, ಹಚ್ಚ ಅಜ್ಜಿಗೆ ಅಂತಂದ್ರೆ ಹಚ್ಚಿದೆ. ಅಜ್ಜಿದೆ ಏನೋ ತಪ್ಪಿಲ್ಲ ಬಿಡಪ್ಪ ಸ್ವಾಮಿ, ನಾನು ಎಲ್ಲಾನ ಒಂದು ಈ ಸವಾಸ ಮಾಡಿದೆ, ಪಾಪ ನಿಮ್ಮಿಬ್ರನ್ನ ಗುದ್ದಾಡ್ದಂಗೆ ಮಾಡಿದೆ.
ತಾತ, ನೀನೇನೇ ಎಗ್ರಾಡಿರೋ ಅಜ್ಜಿಯು ಕರೆ ಕೂದ್ಲೇನೆ, ಬಿಳೆ ಕೂದಲು ಬರಲ್ಲ. ಇನ್ನು ಹದಿನೈದು ದಿವಸ ರಂಗತ್ ಹೇಳ್ದಂಗೆ ಹದಿನೈದು ದಿವಸ ಆದಮೇಲೆ ಬಿಳೆ ಕೂದಲು ಬರೋದು. ಸುಮ್ಮನೆ ಹೋಗು, ಅಜ್ಜಿನ ಯಾಕೆ ಬೈತೀಯ?
ಕಳಿ ಹುಡ್ಗೊಂದು ನಾರ್ದು ಬಂದಂಗೆ ಬತ್ತೈತೆ, ಸುಮ್ಮನೆ ಇರೋ ನಂಬಲ್ವಲ್ಲ. ಈಗ ಈ ಹುಡುಗನೇ ಕಣೆ ರಂಗಮ್ಮ ಹೇಳಿದ್ದು. ಆ ಅಜ್ಜ ಸುಮ್ಕೆ ಹೋಗೋಣ ಹೊಸ್ಕೊಂಬಂದಿದ್ದ ಒಳಕೋಗಿ ಸುಮ್ಮ ಮುದ್ದೆಮ್ಮನು. ಈಗ ಈ ಹುಡುಗ ಇದ್ದಾನಲ್ಲ, ಅಜ್ಜಿ ಇವು ಕರೆ ಕೂದಲು ಬಂದವೆ ತಾತ ನೋಡು ಅಂತಂದು ಹೇಳಿ ಹೇಳಿ ಈಗ ಬೈಸಂಗೆ ಮಾಡ್ತು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಜ್ಜಿ ಬಣ್ಣ ಹಚ್ಕೊಂಬಂದು ನಮ್ಮ ತಾತನ ಕುಟ ಹೆಂಗೆ ಬೈಸ್ಕೊಂತ ಅಂತಂದು ಹೇಳಿ. ಹಿಂಗೆ ನಿಮ್ಮೂರಾಗ ಯಾರನ್ನ ಬೈಸ್ಕೊಂಡಿದ್ರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.